ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ಐದನೆಯ ಭಾನುವಾರ. ಪ್ರಿಯರೇ, ಪ್ರಭುವಿನ ಶಿಲುಬೆ ಯಾತನೆ ಮತ್ತು ಮರಣವನ್ನು ಕುರಿತು ಇಂದು ನಾವು ಧ್ಯಾನಿಸುತ್ತೇವೆ. ಪ್ರಭುವಿನ ಶಿಲುಬೆ ಯಾತನೆ ಮತ್ತು ಮರಣ ಅವರ ಮಹಿಮೆಯನ್ನು ವ್ಯಕ್ತಪಡಿಸುತ್ತದೆ ಎಂದು ಹೇಳುತ್ತೆ ಇಂದಿನ ಶುಭ ಸಂದೇಶ. ಪ್ರಭುವಿನ ಸಾವು ಹತ್ತಿರವಾಗುತ್ತಿರುವಂತೆ ಅವರ ಶಿಲುಬೆಯ ಬಗ್ಗೆ, ಆ ಶಿಲುಬೆಗೂ ನಮಗೂ ಇರುವ ಸಂಬಂಧದ ಬಗ್ಗೆ ಇಂದು ನಾವು ಧ್ಯಾನಿಸುತ್ತೇವೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ತಮ್ಮನ್ನೇ ಫಲ ಬಿಡುವ ಗೋಧಿ ಕಾಳಿಗೆ ಹೋಲಿಸಿಕೊಳ್ಳುತ್ತಾರೆ. ಅದು ಶಿಲುಬೆಯ ನಿಜವಾದ ಅರ್ಥ. ಒಂದು ಗೋಧಿಯ ಕಾಳು ಸಮೃದ್ಧಿಯಾದ ಫಲವನ್ನು ಕೊಡಬೇಕಾದರೆ ಅದು ಸಾಯಬೇಕು. ಅಂತೆಯೇ ಪ್ರಭು ಕ್ರಿಸ್ತರು ನಮ್ಮೆಲ್ಲರಿಗೆ ನಿತ್ಯ ಸೌಭಾಗ್ಯದ ಪರಮಾನಂದವನ್ನು ನೀಡಬೇಕಾದರೆ ತಮ್ಮನ್ನೇ ಶಿಲುಬೆಯ ಮೇಲೆ ಒಪ್ಪಿಸಿಕೊಳ್ಳಬೇಕಾಯಿತು. ಏಕೆಂದರೆ ಪ್ರಭುವೇ ನುಡಿದಿರುವಂತೆ, ನಾನು ಬಂದದ್ದಾದರೋ ಜೀವವನ್ನು ನೀಡಲು, ಯಥೇಚ್ಛವಾಗಿ ನೀಡಲು. ಯೋಹಾನನ ಶುಭ ಸಂದೇಶ ಅಧ್ಯಾಯ 10 ವಾಕ್ಯ 10. ಹಾಗಾಗಿ ಪ್ರಭುವಿನ ಶಿಲುಬೆಯ ಯಾತನೆ ನಮ್ಮ ಗೆಲುವು, ಅದು ನಮ್ಮ ಭರವಸೆಯಾಗಿದೆ. ಹಾಗಾಗಿ ಪ್ರಭು ಕ್ರಿಸ್ತ ಗೋಧಿಯ ಕಾಳು, ನಾವು ಅದರ ಫಲಭರಿತ ಬೆಳೆಯಾಗಿದ್ದೇವೆ. ಪ್ರಿಯರೇ, ಶಿಲುಬೆ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಕ್ರಿಸ್ತ ನುಡಿದದ್ದು, ನೀವು ನನ್ನ ಶಿಷ್ಯರಾಗಬೇಕಾದರೆ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಿರಿ ಎಂದು. ಹಾಗಾಗಿ ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಶಿಲುಬೆಯನ್ನು ಎದುರಿಸಬೇಕಾಗುತ್ತೆ. ಅದು ಕೆಲವು ಘಟನೆಗಳ ರೂಪದಲ್ಲಿ ನಮಗೆ ಎದುರಾಗಬಹುದು, ಕೆಲವು ವ್ಯಕ್ತಿಗಳ ರೂಪದಲ್ಲಿ ಶಿಲುಬೆ ನಮಗೆ ಎದುರಾಗಬಹುದು. ಆದರೆ ಈ ಶಿಲುಬೆಗೆ ನಾವು ಹೆದರದೆ, ಅಂಜದೆ, ಧೈರ್ಯವಾಗಿ ಪ್ರಭು ಕ್ರಿಸ್ತರಂತೆ ಸಾಗಬೇಕಿದೆ. ಈ ವರದಾನಕ್ಕಾಗಿ ಇಂದು ನಾವು ಭಕ್ತಿಯಿಂದ ಪ್ರಾರ್ಥಿಸೋಣ. ಪ್ರಿಯರೇ, ಇಂದಿನ ಮೊದಲನೇ ವಾಚನವನ್ನು ಪ್ರವಾದಿ ಯೆರೆಮೀಯನ ಗ್ರಂಥ ಅಧ್ಯಾಯ 31 ವಾಕ್ಯ 31ರಿಂದ 34ರ ತನಕ ನಾವು ಆಲಿಸುತ್ತೇವೆ. ಪಾಪ ಪುಣ್ಯಗಳ ಸಂಬಂಧದ ಮೇಲೆ ಆಧಾರವಾಗಿದ್ದ ಹಳೆಯ ಒಡಂಬಡಿಕೆ ಮಾನವರಿಗೆ ಹೊರಲಾಗದ ಭಾರವಾಗಿತ್ತು. ದೇವರು ಇಸ್ರಾಯೇಲರೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾರೆ. ಆ ಒಡಂಬಡಿಕೆ ಮಾಡಿಕೊಂಡಾಗ ದೇವರು ಅವರಿಗೆ ತಿಳಿಸಿದ್ದು, ನೀವು ನನ್ನ ಪ್ರಜೆಗಳಾಗಿರುವಿರಿ, ನಾನು ನಿಮ್ಮ ದೇವರಾಗಿರುವೆನು, ಹಾಗಾಗಿ ನನ್ನ ಆಜ್ಞೆಗಳನ್ನು ಕೈಗೊಂಡು ಜೀವಿಸಿರಿ.
ಅದು ನ್ಯಾಯ ತೀರ್ಪಿನ ಒಡಂಬಡಿಕೆಯಾಗಿತ್ತು. Old covenant was a covenant of judgment. ಹಾಗಾಗಿ ಇಂದಿನ ಈ ವಾಚನದಲ್ಲಿ ಪ್ರವಾದಿಯ ಮೂಲಕ ದೇವರು ತಿಳಿಸುವುದು, ನಾನು ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತೇನೆ, ಅದು ಪಾಪ ಕ್ಷಮೆಯ ಒಡಂಬಡಿಕೆಯಾಗಿರುತ್ತೆ. That covenant will be the covenant of forgiveness of sins ಎಂದು ನುಡಿಯುತ್ತಾರೆ. ಹಾಗಾಗಿ ಈ ಹೊಸ ಒಡಂಬಡಿಕೆ ಅಥವಾ ಈ ನವೀಕೃತ ಒಡಂಬಡಿಕೆ ಪೂರ್ಣಗೊಂಡಿದ್ದು ಪ್ರಭು ಕ್ರಿಸ್ತರ ಜೀವನ, ಮರಣ ಮತ್ತು ಪುನರುತ್ಥಾನದಲ್ಲಿ ಎಂದು ಇಂದಿನ ವಾಚನ ನಮಗೆ ತಿಳಿಸುತ್ತೆ. ಪ್ರಿಯರೇ, ಇಂದಿನ ಎರಡನೇ ವಾಚನವನ್ನು ಇಬ್ರಿಯರಿಗೆ ಬರೆದ ಪತ್ರದಿಂದ ನಾವು ಆಲಿಸುತ್ತೇವೆ. ಅಧ್ಯಾಯ 5 ವಾಕ್ಯ 7ರಿಂದ 9ರ ತನಕ. ಪ್ರಭು ಕ್ರಿಸ್ತ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದ್ದು ತಮ್ಮ ತಂದೆಗೆ ವಿಧೇಯರಾಗುವುದರ ಮೂಲಕ, ತಮ್ಮ ತಂದೆಗೆ ವಿಧೇಯರಾಗಿ ಶಿಲುಬೆ ಯಾತನೆಯನ್ನು ಅನುಭವಿಸುವುದರ ಮೂಲಕ ಕ್ರಿಸ್ತ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು ಎಂದು ತಿಳಿಸುತ್ತೆ ಇಂದಿನ ಈ ವಾಚನ. ಹಾಗಾಗಿ ನಾವು ಕೂಡ ಪ್ರಭು ಕ್ರಿಸ್ತರಂತೆ ವಿಧೇಯತೆಯಿಂದ ಜೀವಿಸಲು ಈ ವಾಚನ ನಮಗೆ ಕರೆ ನೀಡುತ್ತಾ ಇದೆ. ಪ್ರಿಯರೇ, ಇಂದಿನ ಶುಭ ಸಂದೇಶವನ್ನು ಯೋಹಾನನ ಶುಭ ಸಂದೇಶ ಅಧ್ಯಾಯ 12 ವಾಕ್ಯ 20ರಿಂದ 30ರ ತನಕ ನಾವು ಆಲಿಸುತ್ತೇವೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡುವಂತೆ ಯೇಸುಸ್ವಾಮಿ ಜೆರುಸಲೇಂ ದೇವಾಲಯಕ್ಕೆ ಹೋಗುತ್ತಾರೆ. ಅಲ್ಲಿ ಪ್ರಭು ಕ್ರಿಸ್ತರನ್ನ ಜೆರುಸಲೇಮಿನಲ್ಲಿ ಕಾಣುವುದಕ್ಕೆ ಗ್ರೀಕರು ಬರುತ್ತಾರೆ. ಪ್ರಿಯರೇ, ಗ್ರೀಕರು ಏತಕ್ಕೆ ಯೇಸುವನ್ನ ಕಾಣಲು ಬಯಸುತ್ತಾರೆ? ಬಹುಶಃ ನಾವು ಯೋಹಾನನ ಶುಭ ಸಂದೇಶ ಅಧ್ಯಾಯ 12ರಲ್ಲಿ ನೋಡುತ್ತೇವೆ, ಯೇಸುಸ್ವಾಮಿ ಲಾಜರ್ನನ್ನ ಜೀವಕ್ಕೆ ಎಬ್ಬಿಸಿದರು. ಮತ್ತು ಯೋಹಾನನ ಶುಭ ಸಂದೇಶ ಅಧ್ಯಾಯ 12 ವಾಕ್ಯ 12ರಿಂದ 19ರಲ್ಲಿ ನಾವು ನೋಡುತ್ತೇವೆ, ಯೇಸುಸ್ವಾಮಿ ಜೆರುಸಲೇಮಿಗೆ ರಾಜನಂತೆ ಪ್ರವೇಶಿಸುತ್ತಾರೆ. ಇದನ್ನು ಕಂಡು ಅವರು ಪ್ರಭಾವಿತರಾಗಿರಬಹುದು. ಹಾಗಾಗಿ ಅವರು ಫಿಲಿಪ್ಪನ ಬಳಿ ಬರುತ್ತಾರೆ. ಫಿಲಿಪ್ಪ ಕೂಡ ಗ್ರೀಕ್ ಹಿನ್ನೆಲೆಯಿಂದ ಬಂದವನು. ಕಾರಣ ಆತನ ಹೆಸರು ಯಹೂದ್ಯರ ಹೆಸರಾಗಿರಲಿಲ್ಲ, ಫಿಲಿಪ್ಪ ಎಂಬುದು ಗ್ರೀಕರ ಹೆಸರಾಗಿತ್ತು. ಹಾಗಾಗಿ ಆತನ ಬಳಿ ಅವರು ಬರುತ್ತಾರೆ. ಫಿಲಿಪ್ಪ ಬೆತ್ಸಾಯಿದ ಊರಿಗೆ ಸೇರಿದವನು. ಬೆತ್ಸಾಯಿದ ಎಂದರೆ ಹೀಬ್ರೂ ಭಾಷೆಯಲ್ಲಿ house of fish, house of hunt ಎಂದು ಅರ್ಥ, ಮೀನಿನ ಮನೆ ಎಂದು ಅರ್ಥ. ನಾವು ಯೋಹಾನನ ಶುಭ ಸಂದೇಶ ಅಧ್ಯಾಯ 5:1 ನೋಡುತ್ತೇವೆ. ಬೆತ್ಸದ, ಬೆತ್ಸದ ಎಂದರೆ ಹೌಸ್ ಆಫ್ ಮರ್ಸಿ, ಕರುಣೆಯ ಮನೆ ಎಂದು ಅರ್ಥ. ಆದರೆ ಇಂದಿನ ಶುಭ ಸಂದೇಶದಲ್ಲಿ ನೋಡುವುದು ಬೆತ್ಸಾಯಿದ. ಬೆತ್ಸಾಯಿದ ಅಂದರೆ ಮೀನಿನ ಮನೆ ಎಂದು ಅರ್ಥ. ಕಾರಣ ಗೆಲಿಲಿಯ ಅದು ಮೀನಿಗೆ ಹೆಸರುವಾಸಿಯಾಗಿತ್ತು. ಫಿಲಿಪ್ಪನ ಬಳಿ ಹೋಗಿ ಅವರು ಕೇಳುತ್ತಾರೆ, ನಾವು ಕೂಡ ಯೇಸುವನ್ನ ಸಂಧಿಸಬೇಕು, ಭೇಟಿಯಾಗಬೇಕು ಎಂದು.
ಬಹುಶಃ ಅವರು ಯೇಸುವನ್ನು ತಪ್ಪಾಗಿ ಗ್ರಹಿಸಿರಬಹುದು. ಯೇಸು ಒಬ್ಬ ರಕ್ಷಕ, ಒಬ್ಬ ರಾಜನಂತೆ ಆತ ಮುಂದೆ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಬಹುದು ಎಂದು ಅವರು ತಪ್ಪಾಗಿ ಗ್ರಹಿಸಿರಬಹುದು. ನಮ್ಮಲ್ಲೂ ಕೂಡ ಅನೇಕ ಬಾರಿ ನಾವು ದೇವರನ್ನು ತಪ್ಪಾಗಿ ಗ್ರಹಿಸುತ್ತೇವೆ ಪ್ರಿಯರೇ. ದೇವರು ನಮ್ಮನ್ನು ತುಂಬ ಪ್ರೀತಿಯಿಂದ ಅವರ ಹೋಲ್ವಿಕೆಯಲ್ಲಿ, ರೂಪದಲ್ಲಿ ಸೃಷ್ಟಿಸಿದ್ದಾರೆ. ಆದಿಕಾಂಡ 1 ವಾಕ್ಯ 26ರಿಂದ 27ರಲ್ಲಿ ನಾವು ಆತನ ರೂಪದಲ್ಲಿ ಬೆಳೆಯುತ್ತಾ ಈ ಇಹದ ಬದುಕು ಮುಗಿಸಿ ಮತ್ತೆ ಆತನಲ್ಲಿ ಲೀನವಾಗಬೇಕು ಎಂಬ ಉದ್ದೇಶವನ್ನು ಮರೆತು ಬಿಡುತ್ತೇವೆ. ಈ ಗ್ರೀಕರು ಕೂಡ ತಪ್ಪಾಗಿ ಗ್ರಹಿಸಿರಬಹುದು. ಹಾಗಾಗಿ ಅವರು ಪ್ರಭುವನ್ನು ಭೇಟಿಯಾಗಬೇಕು ಎಂದು ಬರುತ್ತಾರೆ. ಕ್ರಿಸ್ತ ಅವರನ್ನು ನೋಡಲು ಬರುವವರಿಗೆ ಮೊದಲು ಕಾಣಬೇಕಾದದ್ದು ಅವರ ಶಿಲುಬೆ ಎಂದು ತಿಳಿಸುತ್ತಾರೆ. ಪ್ರಭುವನ್ನು ನೋಡಲು ಬಯಸುವವರು ಮೊದಲು ಶಿಲುಬೆಯನ್ನು ನೋಡಬೇಕು. ಶಿಲುಬೆಯೇ ಆತನ ನಿಜವಾದ ಮಹಿಮೆ. ಈ ಕಾರಣದಿಂದಲೇ ಯೇಸುಸ್ವಾಮಿ ಇಂದು ಶಿಲುಬೆಯನ್ನು ಗೋಧಿ ಕಾಳಿಗೆ ಹೋಲಿಸುತ್ತಾರೆ. ಗೋಧಿ ಕಾಳು ಬಿದ್ದು ಸತ್ತರೆ ಮಾತ್ರ ಫಲ ನೀಡುವಂತೆ ಆತ ಶಿಲುಬೆ ಏರಿದರೆ ಮಾತ್ರ ಫಲ ನೀಡಲು ಸಾಧ್ಯ. ಇದನ್ನೇ ಪ್ರತಿಯೊಬ್ಬರಿಗೂ ಅನ್ವಯಿಸುವಂತೆ ಪ್ರಭು ಯೇಸು ಹೇಳುತ್ತಾರೆ. ಪ್ರತಿ ಮನುಷ್ಯ ದೈವತ್ವ ಪಡೆಯಬೇಕಾದರೆ ಅವನು ತನ್ನ ಸ್ವಾರ್ಥಕ್ಕಾಗಿ ಸಾಯಬೇಕು, ತನ್ನ ಶಿಲುಬೆಯನ್ನು ಹೊತ್ತು ನಡೆಯಬೇಕು ಎಂದು ತಿಳಿಸುತ್ತಾರೆ ಯೇಸುಸ್ವಾಮಿ. ಹಾಗಾಗಿ ನರಪುತ್ರನ ಬಗ್ಗೆ ಕ್ರಿಸ್ತ ಮಾತಾಡುತ್ತಾರೆ. ಪ್ರಿಯರೇ, ನರಪುತ್ರ ಎಂದರೆ ಈ ಶೀರ್ಷಿಕೆ, ಈ ಟೈಟಲ್ ಕೇವಲ ಪ್ರಭು ಕ್ರಿಸ್ತರಿಗೆ ಮಾತ್ರ ಸೀಮಿತವಾದುದು. ದಾನಿಯೇಲ ಗ್ರಂಥ ಅಧ್ಯಾಯ 7:13 ನಾವು ನೋಡುವಂತೆ ನರಪುತ್ರ ಆಕಾಶ ಮೇಘಗಳೊಂದಿಗೆ ಬರುತ್ತಾನೆ. ಹಾಗಾಗಿ ಈ ನರಪುತ್ರ ಎಂಬುವ ಶೀರ್ಷಿಕೆ ಪ್ರಭು ಕ್ರಿಸ್ತರಿಗೆ ಮಾತ್ರ ಸೀಮಿತ. ಬೈಬಲ್ನಲ್ಲಿ ನಾವು ಅನೇಕ ಬಾರಿ ನರಪುತ್ರ ಮತ್ತು ದೇವರ ಪುತ್ರನ ಬಗ್ಗೆ ಓದ್ತೇವೆ, ಸನ್ ಆಫ್ ಮ್ಯಾನ್ ಮತ್ತು ಸನ್ ಆಫ್ ಗಾಡ್. ಹಿಂದಿನ ಕಾಲದಲ್ಲಿ ರಾಜರನ್ನ, ಪ್ರವಾದಿಗಳನ್ನ ಸನ್ ಆಫ್ ಗಾಡ್, ದೇವರ ಪುತ್ರ ಎಂದು ಕರೀತಿದ್ರು. ಆದರೆ ನರಪುತ್ರ, son of man title is given only to Jesus. ಹಾಗಾಗಿ ನರಪುತ್ರ ಬಂದದ್ದು ಶಿಲುಬೆ ಯಾತನೆಯನ್ನು ಅನುಭವಿಸುವುದಕ್ಕೆ ಎಂದು ಯೇಸುಸ್ವಾಮಿ ಇಂದಿನ ಶುಭ ಸಂದೇಶದಲ್ಲಿ ನಮಗೆ ತಿಳಿಸುತ್ತಾ ಇದ್ದಾರೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ನಾವು ಗಮನಿಸುತ್ತೇವೆ, ಯೇಸುಸ್ವಾಮಿ ನುಡಿಯುತ್ತಾರೆ, ತನ್ನ ಪ್ರಾಣವನ್ನು ಪ್ರೀತಿಸುವವನು ಅದನ್ನು ಕಳೆದುಕೊಳ್ಳುತ್ತಾನೆ, ತನ್ನ ಪ್ರಾಣವನ್ನು ಈ ಲೋಕದಲ್ಲಿ ದ್ವೇಷಿಸುವವನು ಅದನ್ನು ನಿತ್ಯ ಜೀವಕ್ಕಾಗಿ ಉಳಿಸಿಕೊಳ್ಳುತ್ತಾನೆ ಎಂದು. ಇದೇ ವಾಕ್ಯಗಳನ್ನು ನಾವು ಮಾರ್ಕನ ಶುಭ ಸಂದೇಶ ಅಧ್ಯಾಯ 8 ವಾಕ್ಯ 36, ಮತ್ತಾಯನ ಶುಭ ಸಂದೇಶ ಅಧ್ಯಾಯ 16:25, ಲೂಕನ ಶುಭ ಸಂದೇಶ ಅಧ್ಯಾಯ 9:24 ನೋಡುತ್ತೇವೆ. ಏನು ಇದರ ಅರ್ಥ?
ಕ್ರಿಸ್ತ ಏತಕ್ಕೆ ನಮ್ಮನ್ನು ತನ್ನ ಪ್ರಾಣವನ್ನು ಪ್ರೀತಿಸುವವನು ಅದನ್ನು ಕಳೆದುಕೊಳ್ಳುತ್ತಾನೆ ಎಂದು. ನಾವೆಲ್ಲರೂ ನಮ್ಮ ಪ್ರಾಣವನ್ನು, ನಾವೆಲ್ಲರೂ ನಮ್ಮ ಜೀವನವನ್ನು ಪ್ರೀತಿಸ್ತೇವೆ. ನಾವು ನಮ್ಮ ಪ್ರಾಣವನ್ನು, ನಮ್ಮ ಜೀವನವನ್ನು ದ್ವೇಷಿಸುವುದಿಲ್ಲ. ಹೇಗೆ ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವುದು? ಈ ಲೋಕವನ್ನು ಪ್ರೀತಿಸುವುದೆಂದರೆ ನನ್ನ ಬದುಕು ಯಾವಾಗಲೂ ಸುಖಕರವಾಗಿ, ನನ್ನ ಬದುಕು ಯಾವಾಗಲೂ ಸುಭದ್ರವಾಗಿರಬೇಕು, ಯಾವುದೇ ಕಷ್ಟ, ತೊಂದರೆ, ಅನಾರೋಗ್ಯಕ್ಕೆ ನಾನು ಒಳಗಾಗಬಾರದು ಎಂದು ಬಯಸುವುದು. ಸತ್ಯ, ನ್ಯಾಯ, ಧರ್ಮದೊಂದಿಗೆ ರಾಜಿ ಮಾಡಿಕೊಂಡು ಹಣ, ಸುಖ, ಅಧಿಕಾರವೇ ಮುಖ್ಯ ಎಂದು ಬಯಸುವುದು ತನ್ನ ಪ್ರಾಣವನ್ನು ಪ್ರೀತಿಸುವುದು ಎಂದು ಅರ್ಥ ಎಂದು ಇಂದಿನ ಶುಭ ಸಂದೇಶದಲ್ಲಿ ನಾವು ಗ್ರಹಿಸಿಕೊಳ್ಳಬೇಕು. ಪ್ರಿಯರೇ, ಅಡುಗೆಯಲ್ಲಿ ಉಪ್ಪು ರುಚಿ ನೀಡಬೇಕಾದರೆ ಅದು ನೀರಿನಲ್ಲಿ ಕರಗಲೇಬೇಕು. ಮೇಣದ ಬತ್ತಿ ಬೆಳಕು ನೀಡಬೇಕಾದರೆ ಅದು ಉರಿಯಲೇಬೇಕು, ಮೇಣ ಕರಗಲೇಬೇಕು. ಹೇಗೆ ತಂದೆ ತಾಯಿಗಳು ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲೆಂದು ಹಲವು ರೀತಿಯ ತ್ಯಾಗವನ್ನು ಮಾಡುತ್ತಾರೋ, ಅದೇ ರೀತಿ ನಾವು ಕ್ರಿಸ್ತನ ಹಿಂಬಾಲಕರಾಗಬೇಕಾದರೆ ತ್ಯಾಗ ಮಾಡಲು ಸಿದ್ಧರಿರಬೇಕು, ಸತ್ಯ ನ್ಯಾಯಕ್ಕೆ ಪ್ರಾಮಾಣಿಕತೆಯಿಂದ ನಿಲ್ಲಬೇಕು ಎಂದು ಕ್ರಿಸ್ತ ನಮಗೆ ತಿಳಿಸುತ್ತಾರೆ. ನಾವು ಮದರ್ ತೆರೆಸಾ ಅವರ ಜೀವನವನ್ನು ನೋಡೋದಾದರೆ, ಅವರು ಶಿಕ್ಷಕಿಯಾಗಿ ತುಂಬ ಒಳ್ಳೆಯ ಸ್ಥಾನದಲ್ಲಿ ಇದ್ದರು. ಆದರೆ ಈ ಬಡವರ, ನಿರ್ಗತಿಕರ ಸೇವೆಯನ್ನು ಮಾಡುವುದಕ್ಕೆ ತಮ್ಮ ಬದುಕನ್ನು, ಸುಖದ ಬದುಕನ್ನು ತೊರೆದು ಅವರು ಕೊಳಚೆ ಪ್ರದೇಶದಲ್ಲಿ ಜೀವನವನ್ನು ಮಾಡುತ್ತಾರೆ ಮತ್ತು most powerful woman in the world ಎಂಬ ಹೆಸರನ್ನು ಕೂಡ ಅವರು ಪಡೆದುಕೊಳ್ಳುತ್ತಾರೆ ಪ್ರಿಯರೇ. ಹಾಗಾಗಿ ಅಂತಹ ಬದುಕು ಇಂದು ನಮ್ಮ ಬದುಕಾಗಬೇಕು ಎಂದು ಪ್ರಭು ಕ್ರಿಸ್ತರು ನಮಗೆ ತಿಳಿಸುತ್ತಾರೆ. ಮತ್ತು ಕ್ರಿಸ್ತ ಇದರ ಶುಭ ಸಂದೇಶದಲ್ಲಿ ಪ್ರಾರ್ಥಿಸುವುದನ್ನು ಕೂಡ ನಾವು ಕಾಣುತ್ತೇವೆ. ಕ್ರಿಸ್ತ ದೇವರಿಗೆ ಮೊರೆ ಇಡುತ್ತಾರೆ ಮತ್ತು ದೇವರ ಚಿತ್ತಕ್ಕೆ ತಲೆಬಾಗುತ್ತಾರೆ. ನಾವು ಕೂಡ ನಮ್ಮ ಪ್ರಾರ್ಥನೆಗಳು ಅನೇಕ ಬಾರಿ ದೇವರು ಸರಿಯಾದ ರೀತಿಯಲ್ಲಿ ನಮಗೆ ಪ್ರತಿಕ್ರಿಯೆ ನೀಡದೆ ಹೋದಲ್ಲಿ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ನೀಡದೆ ಹೋದಲ್ಲಿ ನಾವು ನಿರಾಶರಾಗುತ್ತೇವೆ. ನಿರಾಶರಾಗುವ ಬದಲು ನಾವು ಪ್ರಭು ಕ್ರಿಸ್ತರಂತೆ ವಿಧೇಯರಾಗಿ ನಮ್ಮ ಶಿಲುಬೆಗಳನ್ನು ಹೊತ್ತುಕೊಂಡು ಕ್ರಿಸ್ತನನ್ನು ಹಿಂಬಾಲಿಸಿದಾಗ ಖಂಡಿತವಾಗಿಯೂ ನಾವು ಕೂಡ ಮಹಿಮೆಯನ್ನು ಕಾಣುತ್ತೇವೆ ಎಂಬ ಸಂದೇಶ ಇಂದಿನ ಶುಭ ಸಂದೇಶ ನಮಗೆ ನೀಡುತ್ತಾ ಇದೆ ಪ್ರಿಯರೇ. ಹಾಗಾಗಿ ಪ್ರಭುವಿನಂತೆ ನಾವು ಬಾಳಲು ಬೇಕಾದ ವರಗಳಿಗಾಗಿ ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ. ಆಮೆನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.